ಬರಲಿಲ್ಲ.
ಹೌದು, ನಾನೊಂದು ಮೂವಿ ಸೈನ್ ಮಾಡಿದ್ದೆ back 4 years back, I think. ಅವಾಗ ವಿನಯ್ ರಾಜ್ಕುಮಾರ್ ಅವ್ರ ಜೊತೆ ಮಾಡಿ ಸ್ಟಾರ್ಟ್ ಆಯಿತು. ಬಟ್ I think ಅವರು some problem happened in the movie and ಅದು ಟೇಕ್ ಆಫ್ ಆಗಿಲ್ಲ ಅದಾದಮೇಲೆ. ಸೊ ಅದಾದಮೇಲೆ ಸ್ಟಾಪ್ ಆಯಿತು. ಸೊ ಅದ್ರಂಗಿಂದ ಅಲ್ಲಿ ಸ್ಟಾಪ್ ಆಯಿತು. ಅದರಿಂದ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ
ಬಟ್ ಈಗ ಶುರುವಾಗಿದೆ.
ಸಾರಿ.
ಈಗ ಶುರು ಆಗಿದೆ.
ಹಾಂ, ಇವಾಗ ಶುರು ಆಯಿತು. ಇವಾಗ ನನಗೆ ಮಾಡಬೇಕಂದ್ರೂ ನನಗೆ ಬೇರೆ ಕಮಿಟ್ಮೆಂಟ್ಸ್ ಎಲ್ಲ ಹೋಗ್ಬಿಟ್ಟೆ. So they have started it.
So ಇದು ಕನ್ನಡ ಡಬ್ ಮಾಡಿದಾರಲ್ಲ ಈ ಸಿನಿಮಾ ಹನುಮಾನ್, ನೀವೇನಾದ್ರು ಡಬ್ ಮಾಡಿದ್ದೀರಾ ಕನ್ನಡ ಭಾಷೆ?
ಹೌದು. ಇಲ್ಲ, ಮಾಡಿಲ್ಲ. ನಾನು ಮಾಡಬೇಕಂತ, ಬಟ್ ನನ್ನ ವಾಯ್ಸ್ಗೆ <laughs> ಸ್ವಲ್ಪ ಮೆಚರ್ಡ್ ಅಂದರೆ ವಾಯ್ಸ್ ಬೇಕಾಗಿತ್ತು ಅಂತ ಅವರು ನಂಗೆ ಮಾಡಿಲ್ಲ. ನಾನು ತುಂಬ ಸ್ವಲ್ಪ, I think I have a very kiddish voice and ಅದರಿಂದ ನಂಗೆ ಮಾಡೋಕ್ಕೆ ಆಪರ್ಚುನಿಟಿ ಇರಲಿಲ್ಲ. He's a brilliant actor ಅಂడి, brilliant actor, because I think from childhood ಇವ್ರು ಮಾಡಿದ್ದಾರೆ ಆ್ಯಂಡ್ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ.
Yes. Yes.
ನಾವು ಸ್ಟಾರ್ಟಿಂಗಲ್ಲಿ ಮಾಡುವಾಗ ಇವ್ರಿಗೆ ಪ್ರಶಾಂತ್ ಗಾರ್ ಜೊತೆ ಅಂದರೆ ಎಕ್ಸ್ಪೀರಿಯನ್ಸ್ ಇತ್ತು. ನನಗೆ ಪ್ರಶಾಂತ್ ಗಾರ್ ಜೊತೆ ಎಕ್ಸ್ಪೀರಿಯನ್ಸ್ ಸ್ಟಾರ್ಟಿಂಗಲ್ಲಿ ನಂಗೆ ತುಂಬ ಕಷ್ಟ ಆಯಿತು. Then I think ಅವರು ಹೆಂಗೆ ಹೇಳೋದು, ಆ್ಯಕ್ಟಿಂಗ್ ನಾನು ನೋಡುವಾಗ I think ಯಾವ ವೇರಿಯೇಷನ್ ಕೊಟ್ಟರು, because Prashant garu wants like 8-9 expressions of one dialogue, because obviously as an actor ನಮಗೆ ಎಲ್ಲ ಆ ಥರ ಬೇಕಾಗಿರುತ್ತಲ್ವ. ಸೊ ಇವ್ರನ್ನ ನೋಡುವಾಗ ನನಗೆ ಹೆಂಗಿತ್ತಂದರೆ, ಎಲ್ಲ ಎಕ್ಸ್ಪ್ರೆಷನ್, ಯಾವ ಎಕ್ಸ್ಪ್ರೆಷನ್ ಕೇಳಿದ್ರು it will be like so different from each other. So I think it was really nice, and from 2 years ನಾವು ವರ್ಕ್ ಮಾಡಿದ್ದೀವಿ. I think he's very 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 good actor and you guys should encourage him.
Thank you. And coming to Teja garu, so actually.